ತಾವು ಕೂಡ ನಿನ್ನೆ ನನಗೆ ಫೋನ್ ಮಾಡಿ ಇನಾಗ್ರೇಷನ್ ಕರೆದಿದ್ರಿ, ಬಟ್ ನಮ್ಮದು ಹೋರಾಟ ಇತ್ತು, ಅದಕ್ಕೋಸ್ಕರ ನಾವು ಬರೋಕ್ಕಾಗಿಲ್ಲ. ದೂರದಿಂದನೇ ನೋಡಿದಿರಿ ನಿಮ್ಮ ಸಮಾರಂಭನ, ಹೊರಗಡೆ ಪ್ರತಿಭಟನೆ ಮಾಡ್ಕೊಂಡು ನೋಡಿದಿರಿ. ಆದರೆ ತಾವು ಹೊಸತನವನ್ನು ತರುವಂಥ ಪ್ರಯತ್ನವನ್ನು ಮಾಡಿದೆ. ನೋಡಿದ್ರೆ ಎಲ್ಲ ಕಡೆನೂ ಟೇಬಲ್ ಇರ್ಬೋದು, ನೆಲ ಹಾಸಿಗೆ ಇರ್ಬೋದು, ಚೇರು, ಮತ್ತು ಮುಖ್ಯವಾಗಿ ಮೇನ್ ಡೋರ್, ಅದೆಲ್ಲ ಒಂದು ಏನೋ ಒಂಥರ ಬೇರೆ ಥರ ಇತ್ತು, ಹೇಳೋದು ಬೇಡ, ಅದು ಬೇರೆ ಥರ ಕಬ್ಬಿಣದ ಒಂದು ಇದು ಇತ್ತು. ಈಗ ಅದಕ್ಕೊಂದು ಕಳೆ ಕಟ್ಟೋ ರೀತಿ ಅದಕ್ಕೆ ಒಂದು ಮೆರುಗನ್ನು ಕೊಟ್ಟಿದ್ದೀರಾ. ಅದೇ ರೀತಿ ಸಂವಿಧಾನದ ಬರಹಗಳನ್ನು ಕೂಡ ಹಾಕಿದ್ದೀರಾ. ಎಲ್ಲ ಹೊಸತನ ಬಂದಿದೆ. ಊಟದಿಂದ ಹಿಡಿದು ಕೂಡ ಹೊಸತನವನ್ನು ತಂದಿದ್ದೀರಾ ನೀವು. ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಆದ್ರೆ ಒಂದು ಸಣ್ಣದೊಂದು ಮಿಸ್ಟೇಕು, ಆ ಗಡಿಯಾರನ ಸ್ವಲ್ಪ ಅಕ್ಷರಗಳು ಕಾಣ್ತಾ ಇಲ್ಲ ಗಡಿಯಾರದಲ್ಲಿ.
ಓಕೆ.
ಅಕ್ಷರ ಕಾಣ್ತಾ ಇಲ್ಲ, ದೂರದಲ್ಲಿರೋ ಮುಳ್ಳುಗಳು ಕಾಣ್ತಾ ಇಲ್ಲ. ಅದೊಂದು ಸ್ವಲ್ಪ ಬದಲಾವಣೆ ಆದರೆ ಎಲ್ಲದೂ ಒಳ್ಳೆಯದಿದೆ. ತಮಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
ಮೊನ್ನೆ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಅಧ್ಯಕ್ಷ, ಇಲ್ಲಿ ನ್ಯಾಷನಲ್ ಫ್ಲಾಗ್ ಮಾಡಿದ್ದೀರಾ, ಅದರ ಮಧ್ಯೆ ಒಂದು ಅಶೋಕ ಚಕ್ರ ಹಾಕಿ, ಅವಾಗ ನ್ಯಾಷನಲ್ ಫ್ಲಾಗ್ ಆಗೋದು, ಇಲ್ದವ್ರು ಕಾಂಗ್ರೆಸ್ ಬಾವುಟ ಆಗ್ಬಿಡುತ್ತೆ.
ಓಕೆ. ಓ ಆಯ್ತಾಯ್ತು.
ದಯವಿಟ್ಟು ಅದನ್ನ ಮಧ್ಯೆ ಅಶೋಕ ಚಕ್ರ ಹಾಕಿ, ಅಶೋಕ ಚಕ್ರದಲ್ಲಿ ಮಾಡಿ.
ಅಲ್ಲ, ಕರೆಕ್ಟ್ ಸಜೆಷನ್ ಫೋನ್ ರೆಡಿ.
ಅಲ್ಲ, ಅದಕ್ಕೆ ಸಿಂಬಲ್ಗಳಲ್ಲಿ ಸಿಂಹ
ಅಶೋಕ ಚಕ್ರ ಹಾಕಿದ್ರೆ
ಆಯ್ತು
ಇದೆಯಂತಂತೆ, ಹಸಲ್
ಬಹಳ ಒಳ್ಳೆಯದು.
ಇಲ್ಲ ಇಲ್ಲ,
ಗುರುತು ಅದಿಲ್ಲ ಅಲ್ಲಿ.
ಅಶೋಕ
ಅವ್ರ ಮಾತನ್ನ
ಆಯ್ತು, ಅವ್ರು
ಚಕ್ರ ಹಾಕಿ,
ಸ್ವಾಗತಿಸ್ತೀವಿ.
ಹೇಳಿದ್ದಾರೆ, ಅದಕ್ಕೆ ಯಾಕೆ ನೀವು ಮಾತಾಡ್ತೀರಿ? ಅವ್ರು ಸಲಹೆ ಕೊಡ್ಲೇಬಾರ್ದು ಹಾಗಾದ್ರೆ.
ಭಾರತ ಅಂದ್ರೆ ಕಾಂಗ್ರೆಸ್ ಅನ್ನೋದು
ಅವ್ರು ಸರಿಯಾದ ಸಲಹೆ ಕೊಟ್ಟಿದ್ದಾರೆ
ಅಶೋಕ ಚಕ್ರ ಹಾಕಿ.
ಒಪ್ಕೊಂಡಿದ್ದಾರೆ ಅವರು.
ನೋಡಿ, ಏನೋ ಸಲಹೆ ಕೊಡಿ, ಅವ್ರನ್ನ ಯಾಕೆ ಟೀಕೆ ಮಾಡ್ತೀರಿ ನೀವು?
ನನ್ನ ಸಲಹೆ ಅದು.
ಆಯ್ತು
ರಾಷ್ಟ್ರಧ್ವಜಿಗೆ ಗೌರವ
ಇಲ್ಲ ನಾವು ಹಂಗೆ ಇರ್ತೀರಿ ಅಂದ್ರೆ
ಆಯ್ತು, ಹೇಳಿದ್ರಲ್ಲ.
ಕೊಡೋ ಕೆಲಸನ ಮಾಡಿ ಅಂತ ಹೇಳಿದಷ್ಟೇ.
ಅದು ಸಮಾಜಕ್ಕೆ ಗೊತ್ತಾಗ್ಲಿ.
ಓಕೆ.
ನನ್ನ ಸಲಹೆ ಅಲ್ಲಿ ದಯಮಾಡಿ ಅಶೋಕ ಚಕ್ರ ಹಾಕಿ.
ಸಭಾಧ್ಯಕ್ಷರೇ.